ಸಾಕಿದ ತಾಯಿಗೆ ವಂದನೆ. ಅಯ್ಯಮ್ಮ, ನಾಳೆ ರಾಕೇಶ್ ಸೆಲೆಬ್ರೇಷನ್ಗೆ ಮಾಡಿದ ಸ್ವೀಟ್ ತಂದು ಬೇಕಂತೆ, ಮಾಡ್ಕೊಡ್ತೀಯಾ?
ಹೌದಾ, ಮಾಡ್ಕೊಡ್ತೀನಿ. ಈಗ ಓದು. ಮೈ
ಮೈ ಮುರಿದು ದುಡಿದು ನನ್ನನ್ನು ಹಲಸಿ ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ.
ಸಲುಹಿ ಮಗನ ಸ್ಕೂಲಲ್ಲಿ ರಾಖಿ ಸೆಲೆಬ್ರೇಷನ್ಗೆ ಅಂತ ಹೇಳಿ ಹೋಮ್ ಮೇಡ್ ಸ್ವೀಟ್ನ ತೊಗೊಂಬರೋದಕ್ಕೆ ಹೇಳಿದರು. ಸರಿ, ಅದಕ್ಕೆ ಮನೆಯಲ್ಲೇ ಒಂದು ಹೆಲ್ದಿ ಆಗಿರುವಂಥದ್ದು ಹಾಗೆ ತುಂಬ ರುಚಿಯಾಗಿರುವಂಥ ಸ್ವೀಟ್ನ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಾಗಿ ಈ ಸ್ವೀಟ್ನ ತುಂಬ ಜನ ಮೈದಾ ಹಿಟ್ಟಿನಲ್ಲಿ ಮಾಡ್ತಾರೆ, ಆದರೆ ನಾನಿಲ್ಲಿ ಇವತ್ತು ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಈ ಸ್ವೀಟ್ನ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನು ಈ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ನಮ್ಮ ಸ್ಕೂಲ್ ಟೈಮಲ್ಲೆಲ್ಲ 8 ಆಣಿ ಮತ್ತು 4 ಆಣಿ ಕೊಟ್ಟರೆ ಈ ಸ್ವೀಟ್ ಸಿಗ್ತಾ ಇತ್ತು. ತುಂಬಾ ರುಚಿಯಾಗಿರ್ತಾ ಇತ್ತು. ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಅಥವಾ ಸಂಜೆ ಮನೆಗೆ ಬರೋ ಟೈಮಲ್ಲಿ ಇದನ್ನು ತೊಗೊಂಡು ತಿನ್ಕೊಂಡು ಬರ್ತಾ ಇರ್ತಿದ್ವಿ. One of my favourite sweet ಅಂತ ಹೇಳಿದ್ರು ತಪ್ಪಾಗಲ್ಲ, ಅಷ್ಟು ರುಚಿಯಾಗಿರ್ತಾ ಇತ್ತು ಇದು. ಪೂರ್ತಿ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗುತ್ತೆ ಯಾವ ಸ್ವೀಟ್ ಇದು ಅಂತ. ಸೊ ನೀವು ಇದಕ್ಕೆ ಏನಂತ ಕರಿತಾ ಇದ್ರಿ ಅಂತ ಕಮೆಂಟ್ ಮಾಡಿ. ನಾವಂತೂ ಇದನ್ನ ಕಾಜಾ ಅಂತ ಕರಿತಾ ಇದ್ವಿ. ಇಲ್ಲಿ ಗೋಧಿ ಹಿಟ್ಟಿನ ಜೊತೆ ನಾನು 2 ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಆಮೇಲೆ ಒಂದು ಚಿಟಿಕೆಯಷ್ಟು ಉಪ್ಪು, ಹಾಗೆ ಒಂದೆರಡು ಏಲಕ್ಕಿನ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದೆರಡು ಚಮಚ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿದ್ರೆ ಇದ್ರ ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗೆ ಕ್ರಿಸ್ಪಿನೆಸ್ ಕೂಡ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಬೇಕು. ಈ ರೀತಿ ಚೆನ್ನಾಗಿ ಹಿಟ್ಟನ್ನ ನಾದ್ಕೊಂಡಾದ್ಮೇಲೆ ಮೇಲೆ ಸ್ವಲ್ಪ ತುಪ್ಪನ ಈ ರೀತಿ ಸವರಿ ಮುಚ್ಚಿ ಇಟ್ಟರೆ ನಾವು ಪಾಕ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಹಿಟ್ಟು ಕೂಡ ಚೆನ್ನಾಗಿ ನೆಂದಿರುತ್ತೆ. ತುಪ್ಪದ ಬದಲು ಎಣ್ಣೆ ಕೂಡ ಹಾಕ್ಬೋದು, ಆದರೆ ತುಪ್ಪನೇ ಹಾಕಿ ರುಚಿ ಚೆನ್ನಾಗಿ ಬರುತ್ತೆ. ಏನಂದರೆ ಈಗಂತೂ ಆಲ್ಮೋಸ್ಟ್ ಎಲ್ಲ ಸ್ವೀಟಿಗೂ ಮೈದಾ ಹಿಟ್ಟನ್ನೇ ಉಪಯೋಗಿಸ್ತಾರಲ್ವ. ಡೈಲಿ ನಾವು ಹೇಗೆ ಅನ್ನ ಊಟ ಮಾಡ್ತೀವೋ ಅದೇ ಥರ ಇವಾಗ ಮೈದಾ ಹಿಟ್ಟಾಗ್ಬಿಟ್ಟಿದೆ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಅಲ್ವಾ, ಅದಕ್ಕೆ ಈ ರೀತಿ ಆಲ್ಟರ್ನೇಟಿವ್ ಉಪಯೋಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು 3/4 ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅಂದರೆ 1.5 ಕಪ್ಪು ಗೋಧಿ ಹಿಟ್ಟಿಗೆ 3/4 ಕಪ್ಪದಷ್ಟು ಬೆಲ್ಲನ ಹಾಕ್ಕೊಂಡು 3/4 ಕಪ್ಪೆ ನೀರು ಹಾಕಿ ಈ ರೀತಿ ಕರ್ಗಿಸ್ಕೊಂಡು ಒಂದು ಪಾತ್ರೆಗೆ ಸೋಸ್ಕೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಪಾಕ ಮಾಡ್ಕೊಬೇಕು. ಈ ರೀತಿ ಒಂದು ಎಳೆ ಬರೋವರೆಗೂ, ಒಂದೆಳೆ ಪಾಕ ಆದರೆ ಸಾಕು, ಇದಕ್ಕಿಂತ ಗಟ್ಟಿ ಆಗೋದು ಬೇಡ. ಈಗ ಇದನ್ನು ತೆಗೆದು ಮುಚ್ಚಿಟ್ಬಿಡ್ತೀನಿ. ಅಷ್ಟರಲ್ಲೇ ನಾವೀಗ ಎಣ್ಣೆನ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು ಕ್ಲಿಪ್ ಮಿಸ್ ಆಗಿದೆ. ಈ ಬೌಲಲ್ಲಿ ನಾನು 2 ಚಮಚದಷ್ಟು ಗೋಧಿ ಹಿಟ್ಟು ಹಾಗೆ 1 ಚಮಚದಷ್ಟು ತುಪ್ಪನ ಹಾಕಿ ಸ್ವಲ್ಪ ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ವಿಡಿಯೋ ಮಾಡಿದ್ದೀನಿ ಅಂತ ಅಂದ್ಕೊಂಡೆ, ಆದರೆ ಅದು ವಿಡಿಯೋನೇ ಆಗಿರಲಿಲ್ಲ. ಸೊ ಹಾಗೆ ಮಿಕ್ಸ್ ಮಾಡೋದನ್ನು ನಿಮಗೆ ತೋರಿಸಿದ್ದೀನಿ. ಈಗ ಚಪಾತಿ ಹಿಟ್ಟು ಚೆನ್ನಾಗಿ ನೆಂದಿದೆ ಅಲ್ವಾ, ಅದನ್ನು ಈ ರೀತಿ 2 ಭಾಗ ಮಾಡಿಕೊಂಡು ಒಂದು ಭಾಗದಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಮಾಡ್ತಾ ಇರುವಂಥ ಸ್ವೀಟಲ್ಲಿ ಲೇಯರ್ ಚೆನ್ನಾಗಿ ಬರಬೇಕು. ಆ ರೀತಿ ಬರಬೇಕಂದ್ರೆ ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಚಪಾತಿನ ಮಾಡ್ಕೋಬೇಕು. ಒಂದು ಸಾರಿಗೆ ನಾನಿಲ್ಲಿ ಸಣ್ಣ ಸಣ್ಣ ಪೂರಿ ಥರ 7 ಅಥವಾ 8 ಪೂರಿನ ಮಾಡ್ಕೊಂಡಿದ್ದೀನಿ. ಮಿನಿಮಮ್ 5 ಆದರೂ ಇದ್ದರೆ ಲೇಯರ್ ಚೆನ್ನಾಗಿ ಬರುತ್ತೆ. ಸೊ ತೆಳ್ಳಗಾದಷ್ಟು ಉದ್ಕೊಳ್ಳಿ. ಈ ರೀತಿ ಉದ್ಕೊಂಡು ನಾನು ಒಂದು ಪ್ಲೇಟಿಗೆ ತೆಗೆದಿಡ್ತಾ ಇದ್ದೀನಿ. ಹಾಗೆ ಉದ್ದುವಾಗ ನೀವು ಸ್ವಲ್ಪ ಪುಡಿ ಹಿಟ್ಟನ್ನು ಕೂಡ ಉಪಯೋಗಿಸ್ಕೋಬೋದು. ಸೊ ಎಲ್ಲದನ್ನು ಈ ರೀತಿ ನಾನು ಚಪಾತಿ ಅಂದರೆ
ಪೂರಿ ಥರ ಮಾಡಿ ಸೈಡಲ್ಲಿ ಇಟ್ಕೊಂಡು ಈಗ ಒಂದೊಂದೇ ಪೂರಿ ಮೇಲ್ಗಡೆ ಈ ಗೋಧಿ ಹಿಟ್ಟು ಮತ್ತು ತುಪ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊಂಡಿದ್ವಲ್ವ, ಅದನ್ನು ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಚ್ಕೊಂಡು ಒಂದ್ರ ಮೇಲೆ ಒಂದು ಪೂರಿನ ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ. ಈ ಥರ ಮಾಡಿದಾಗ ಲೇಯರ್ ಚೆನ್ನಾಗಿ ಬರುತ್ತೆ, ಹಾಗೆಯೇ ಅಂಟ್ಕೊಳ್ಳೋದಿಲ್ಲ ಇದು ಒಂದಕ್ಕೊಂದು. ಹಾಗಾಗಿ ಈ ರೀತಿ ಫಸ್ಟು ಎಲ್ಲದಕ್ಕೂ ಪೇಸ್ಟನ್ನ ಹಚ್ಚಿ ಒಂದ್ರ ಮೇಲೆ ಒಂದನ್ನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿದ್ರೆ ಏನೋ ಒಂದು ಆಟ ಆಡ್ತಾ ಇದ್ದೀವೇನೋ ಅಂತ ಅನಿಸುತ್ತೆ, ಬಟ್ ಮಾಡಿ ತಿನ್ನುವಾಗ ಖುಷಿ ಆಗುತ್ತೆ ಆ ಲೇಯರ್ ನೋಡಿದ್ಮೇಲೆ.
ನಾನಿಲ್ಲಿ ತೊಗೊಂಡಿರೋಂಥ ಒಂದು ಅರ್ಧ ಕಪ್ ಗೋಧಿ ಹಿಟ್ಟಲ್ಲಿ ನಾನು 2 ಭಾಗ ಮಾಡಿಕೊಂಡು ಈ ರೀತಿ ಪೂರಿಗಳನ್ನು ಮಾಡಿಕೊಂಡು ಅಂಟಿಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಲೇಯರ್ ಕಾಣಿಸ್ತಾ ಇದೆ ಅಲ್ವಾ? ಇದಕ್ಕೆ ಒಂದು ಸ್ವಲ್ಪ ಪುಡಿ ಹಿಟ್ಟನ್ನು ಉದುರಿಸ್ಕೊಂಡು ನಿಧಾನವಾಗಿ ಲಟ್ಟಿಸ್ಬೇಕು. ತುಂಬ ಒತ್ತಿ ಲಟ್ಟಿಸಿದ್ರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಸೊ ಈ ರೀತಿ ನಿಧಾನವಾಗಿ ನಮ್ಗೆ ಎಷ್ಟು ಅಗಲ ಆಗುತ್ತೋ ಅಷ್ಟು ಅಗಲ ಉದ್ಕೋಬೋದು, ತುಂಬ ತೆಳುವಾಗಿ ಬೇಡ. ಈಗ ಇದನ್ನು ಈ ರೀತಿ ರೋಲ್ ಮಾಡ್ತಾ ಇದ್ದೀನಿ. ಚಿಕ್ಕದಾಗಿ, ಆದಷ್ಟು ಚಿಕ್ಕದಾಗಿ ರೋಲ್ನ ಮಾಡಿಕೊಂಡು ಕೊನೆಯಲ್ಲಿ ಈ ಪೇಸ್ಟ್ ಮತ್ತೆ ನಾವು ರೆಡಿ ಮಾಡ್ಕೊಂಡಿದ್ವಲ್ವ, ಅದನ್ನೇ ಒಂದು ಸ್ವಲ್ಪ ಹಚ್ಚಿ ಇದನ್ನು ಅಂಟಿಸ್ಕೋಬೇಕು. ಈ ರೀತಿ ಅಂಟಿಸ್ಕೊಂಡಾದ್ಮೇಲೆ ಒಂದು ತುದಿಯಿಂದ ನೀಟಾಗಿ ಇದನ್ನು ಕಟ್ ಮಾಡ್ತಾ ಬರಬೇಕು. ತುಂಬ ದಪ್ಪ ಆಗಿಬಿಟ್ರೆ ಎಣ್ಣೆನಲ್ಲಿ ಹಾಕಿ ನಾವು ಫ್ರೈ ಮಾಡಿದ ಮೇಲೂ ಕೂಡ ಒಳಗಡೆ ಮೆತ್ತ ಮೆತ್ತಗಿರುತ್ತೆ. ಹಾಗಾಗಿ ಆದಷ್ಟು ತೆಳ್ಳಗೆ ಕಟ್ ಮಾಡ್ಕೊಂಡ್ರೇ ಒಳ್ಳೆಯದು. ಈಗ ನಾನು ತೋರಿಸ್ತಾ ಇದ್ದೀನಲ್ವ, ಇದು ಪರ್ಫೆಕ್ಟ್ ಸೈಜಲ್ಲಿದೆ. ಈ ರೀತಿ ಕಟ್ ಮಾಡಿಕೊಂಡ್ರೆ ಒಂದು ರೋಲಲ್ಲಿ ಮಿನಿಮಮ್ ಅಂದರೂ ಒಂದು 10ರಿಂದ 12 ಪೀಸ್ ಅಂತೂ ಆಗತ್ತೆ. ಈಗ ಒಂದೊಂದೇ ಪೀಸ್ನ ತಗೊಂಡು ಈ ರೀತಿ ಲೈಟಾಗಿ ಅದನ್ನು ಎರಡು ಸೈಡಲ್ಲೂ ಪ್ರೆಸ್ ಮಾಡಿ ಅದಕ್ಕೆ ಶೇಪ್ನ ಕೊಡಬೇಕು. ಇದೇ ಶೇಪಲ್ಲಿ ಇದ್ರೇ ಈ ಕಾಜಾ ತಿನ್ನೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಸೊ ಎಲ್ಲದಕ್ಕೂ ನಾನೀಗ ಶೇಪ್ನ ಕೊಡ್ತಾ ಇದ್ದೀನಿ. ಹಾಗೆ ಈ ರೀತಿ ಶೇಪ್ ಕೊಡುವಾಗ ತುಂಬ ಪ್ರೆಸ್ ಮಾಡಬಾರ್ದು, ಲೈಟಾಗಿ ಪ್ರೆಸ್ ಮಾಡಿ ಶೇಪ್ನ ಕೊಡಬೇಕು. ಸೊ ಈಗ ಇದೆಲ್ಲದನ್ನು ಮಾಡಿ ಇಟ್ಕೊಂಡಾಗಿದೆ ಅಲ್ವಾ. ಈಗ ಇವೆಲ್ಲವನ್ನು ಫ್ರೈ ಮಾಡಬೇಕು. ನಾನು ಇದನ್ನು ರೆಡಿ ಮಾಡ್ಕೊಳ್ಳುವಾಗಲೇ ಸಣ್ಣ ಉರಿನಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ ಅಲ್ವಾ, ಚೆನ್ನಾಗಿ ಎಣ್ಣೆ ಕಾದಿದೆ. ಈಗ ಒಂದೊಂದನ್ನೇ ಇದೆಲ್ಲದನ್ನು ಹಾಕಿ ಸಣ್ಣ ಉರಿನಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಈ ಮೀಡಿಯಂ ಫ್ಲೇಮಲ್ಲಿ ಅಥವಾ ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಿದ್ರೆ ಮೇಲ್ಗಡೆ ಇರೋವಂಥದ್ದು ಕ್ರಿಸ್ಪಿ ಬರುತ್ತೆ, ಆದರೆ ಒಳಗಡೆ ಹಾಗೆ ಮೆತ್ತ ಮೆತ್ತಗಿರುತ್ತೆ. ಸಣ್ಣ ಉರಿನಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಒಳಗಡೆನೂ ಕೂಡ ಚೆನ್ನಾಗಿ ಕ್ರಿಸ್ಪಿನೆಸ್ ಬರುತ್ತೆ. ಈ ರೀತಿ ಗೋಲ್ಡನ್ ಕಲರ್ ಬಂದಮೇಲೆ ಇದೆಲ್ಲದನ್ನೂ ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ತೆಗ್ದಾದ್ಮೇಲೆ ನಾವು ಮುಂಚೆನೆ ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದರಲ್ಲಿ ಇದನ್ನು ಹಾಕಬೇಕು. ಈಗ ತಾನೇ ತೆಗ್ದಿರೋದ್ರಿಂದ ಇವು ಬಿಸಿ ಇರುತ್ತೆ, ಪಾಕ ಲೈಟಾಗಿ ತಣ್ಣಗಾಗಿರುತ್ತೆ. ಈ ರೀತಿ ಎರಡರಲ್ಲಿ ಒಂದು ಮಾತ್ರ ಬಿಸಿ ಇದ್ದಾಗ
ಇದರಲ್ಲಿ ಕ್ರಿಸ್ಪಿನೆಸ್ ಹಾಗೆ ಉಳಿಯುತ್ತೆ. ಎರಡೂ ಕೂಡ ಬಿಸಿ ಇದ್ದರೆ ಮೆತ್ತ ಮೆತ್ತಗಾಗ್ಬಿಡತ್ತೆ. ಸೊ ಇವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇದರಲ್ಲೇ ಬಿಟ್ಟು ಆಮೇಲೆ ಇದನ್ನು ತೆಗಿತೀನಿ. ಅಷ್ಟರಲ್ಲಿ ನಾನು ಇನ್ನೊಂದು ರೋಲ್ನ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ವೀಟ್ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗಷ್ಟೇ ಯಾಕೆ, ನಮಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ಸೊ ಬಾಯಲ್ಲೆಲ್ಲ ಕ್ರಿಸ್ಪಿನೆಸ್ಸು, ಜೊತೆಗೆ ಆ ಬೆಲ್ಲದ ಪಾಕ ಏನೋ ಒಂಥರ ತಿನ್ನೋದಕ್ಕೆ ಮಜಾ ಬರುತ್ತಾ ಇರುತ್ತೆ. ಸೊ ಈಗ ಇದನ್ನು ಕೂಡ ನಾನು ಲೈಟಾಗಿ ಲಟ್ಟಿಸ್ಕೊಂಡು ಆಮೇಲೆ ಮೊದಲು ಕಟ್ ಮಾಡ್ಕೊಂಡಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದು ಕೂಡ ರೆಡಿ ಆಗಿಬಿಡುತ್ತಲ್ವ. ಇದನ್ನು ಒಂದು ಸೈಡಲ್ಲಿ ಫ್ರೈ ಮಾಡೋದಕ್ಕಿಟ್ಟು ಮುಂಚೆ ನಾವು ಪಾಕದಲ್ಲಿ ಹಾಕಿಟ್ಟಿರೋದನ್ನು ತೆಗೆದು ಒಂದು ಪ್ಲೇಟಿಗೆ ಇಟ್ಬಿಡ್ತೀನಿ. ಎಲ್ಲವೂ ಒಟ್ಟೊಟ್ಟಿಗೆ ರೆಡಿ ಆಗಿಬಿಡುತ್ತೆ. ಲಾಸ್ಟಲ್ಲಿ ಇದ್ರ ಮೇಲ್ಗಡೆ ಸ್ವಲ್ಪ ಈ ರೀತಿ ಪಿಸ್ತಾನ ಉದುರಿಸ್ಕೊಂಡ್ರೆ ನೋಡೋದಕ್ಕೂ ಕಲರ್ಫುಲ್ ಆಗಿ ಕಾಣುತ್ತೆ, ಹಾಗೆ ತಿನ್ನೋದಕ್ಕೂ ತುಂಬಾನೇ ರುಚಿಯಾಗಿರುತ್ತೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Bye, thank you.